ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ದಿನೇಶ್ ಅಂತ.
ದಿನೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಶ್ರೀರಂಗಪಟ್ಟಣ ಎಂ ಪಕ್ಕ ಎಂ ಶೆಟ್ಟಳ್ಳಿ ಸರ್.
ಎಂ ಶೆಟ್ಟಳ್ಳಿ.
ಹ್ಞೂ,
ಸರ್, ಈಗ ಇದು ನಿಮ್ಮ ಶ್ರೀರಂಗಪಟ್ಟಣ ತಾಲೂಕಿಗೆ ಹತ್ರ ಆಗುತ್ತೆ, ಅಂದ್ರೆ ಆದ್ರೆ ಮೈಸೂರು ಜಿಲ್ಲೆ ಅಲ್ವಾ?
ಹೌದು, ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ ಸರ್, ಮೈಸೂರು ಜಿಲ್ಲೆ ಅಲ್ಲ, ಶ್ರೀರಂಗಪಟ್ಟಣ ತಾಲೂಕು,
ಏನ್ ಅನ್ಸುತ್ತೆ? ಅಲ್ಲಲ್ಲ, ಶ್ರೀರಂಗಪಟ್ಟಣ ಬಂದ್ಬಿಟ್ಟು ಮಂಡ್ಯ ಜಿಲ್ಲೆ, ಬಟ್ ಈಗ ದನಗಳ ಜಾತ್ರೆ ನಡೀತಾ ಇರೋದು ಮೈಸೂರು ಜಿಲ್ಲೆ, ಅಂದ್ರೆ ನಿಮ್ಗೆ ಸ್ವಲ್ಪ ಹತ್ರ ಆಗುತ್ತೆ.
ಮೈಸೂರು ಜಿಲ್ಲೆ ಸರ್, ಹತ್ರ ಆಗುತ್ತೆ
ಏನ್ ಅನ್ಸುತ್ತೆ ಸರ್ ಜಾತ್ರೆ?
ಸರ್. ತುಂಬ ಚೆನ್ನಾಗಿದೆ. ತಾಯಿ ಕೃಪೆಯಿಂದ ನಮಗೆ ಆ ತಾಯಿ ಒಳ್ಳೇದು ಮಾಡ್ಕೊಂಡಿದ್ದಾಳೆ ನಮಗೆ.
ಹಾ ಹಾ
ಆ ತಾಯಿಯಿಂದ ನಮಗೆ ಬದುಕಿದೀವಿ.
ಹ್ಮ್
ಈ ಬಸವಣ್ಣ ದೇವರು ಆರೋಗ್ಯ ಎಲ್ಲ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದ್ದಿ ನಮ್ಗೆ ಒಂದು ವೃತ್ತಿಯಿಂದ ಬದುಕಿದೀವಿ.
ಹ್ಮ್
ಈ ತಾಯಿ ಬಂದ ಮೇಲೆ ನಮಗೆ ಏನೋ ರೋಗ ರಚನೆ ಬಂದಿಲ್ಲ.
ಹ್ಮ್
ದನಗಳಿಗೆ ಅಲ್ಲಿ ಕರ ನಮ್ಮ ಮನುಷ್ಯರಿಗೆ ಅಲ್ಲಿ ವರ್ಷಕ್ಕೊಂದ್ಸಲಿ ಈ ತಾಯಿ ಜಾತ್ರೆ ಯಾವಾಗ ಬರ್ತದೆ ಅಂತ ಕಾಯ್ಕೊಂಡಿದೀವಿ ಸರ್.
ಹ್ಮ್ ಓಕೆ, ಅಂದ್ರೆ ಈಗ ಪ್ರತಿ ವರ್ಷನೂ ನೀವು ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ ಸರ್.
ಹಾಂ ಸರ್, ವರ್ಷ ಬರ್ತದೆ ಸರ್.
ಅಂದ್ರೆ ಇಲ್ಲಿ ವ್ಯಾಪಾರ ದೃಷ್ಟಿಯಿಂದ ಅಂತಲ್ಲ, ಒಂದು ಭಕ್ತಿಯಿಂದ ನೀವು ಬರ್ತಾರೆ.
ಸರ್ ವ್ಯಾಪಾರ
ಸರ್, ನಾವು
ಹಾ
ಅಂತ ಏನಿಲ್ಲ ಸರ್,
ಬಂದು ಅಮ್ಮನ್ ತಗೋ ಸೇವೆ ಮಾಡ್ಕೊ ಹೋಗ್ತೀವಿ.
ಹಾ ಹಾ
ವ್ಯಾಪಾರ ಅಂತ ಏನಿಲ್ಲ ಸರ್. ಬಂದು ಒಂದು ಮೂರ್ನಾಲ್ಕು ದಿನ ಇದ್ದೆ, ನಿಮ್ದಾಗಿದ್ದೆ ಈ ತಾಯಿ ಸೇವೆ ಮಾಡ್ಕೊಂಡು ಬಂದು ಹೋಗ್ ಹೋಗ್ತೀವಿ ಸರ್, ಅಷ್ಟೇ.
ಹಾ ಓಕೆ. ಈಗ ಈ ಒಂದು ಜಾತ್ರೆನಲ್ಲಿ ನೋಡ್ತಾ ಇದೆ, ಇದೆಲ್ಲ ನಿಮ್ದೇನಾ?
ಹಾಂ ಸರ್, ಇದೆ ಸರ್.
ಹಾ, ಐದೇರು ಇದೆ ಸರ್. ಸಿರ್
ಐದೇರಿದೆ.
ಹಾಂ, ಇದೆ ಸರ್.
ಹಾ, ಎಂ ಶೆಟ್ಟಳ್ಳಿ
ಎಮ್ ಸಿ ಎಲ್ಲ ಇದೆ.
ಓಕೆ, ಅಂದ್ರೆ ಈಗ ನಿಮ್ಮ ಊರವ್ರದ್ದು ಜೊತೆನಾ ಇಲ್ಲ ಬರೀ ನಿಮ್ದ ನಿಮ್ದ?
ನಮ್ಮ ನಮ್ಮೂರು ನಮ್ಮೂರವ್ರದ್ದು ಸರ್ ಮೂರು ಬ್ಯಾಚ್ ಇದೆ,
ನಮ್ಮೂರವೇ ಸರ್ ಇಲ್ಲಿ.
ಹಾ
ಮೂರು ಬ್ಯಾಚ್ ಇದೆ. ಇಲ್ಲಿ ಇರೋದು ಐದು ಬ್ಯಾಚ್ ಇದೆ, ಅಲ್ಲೊಂದು ಎರಡು ಬ್ಯಾಚ್ ಇದೆ.
ಅದೊಂದು ಎರಡು ಸರ್.
ಓಕೆ,
ಇದು ನಾವು ಇಲ್ಲಿ ಬಂದು ಇವಕ್ಕೆಲ್ಲ ಪೆಂಡಲ್ ಎಲ್ಲ ರೆಡಿ ಮಾಡಿಸಿ
ಈಗ ನೀವು ಗಾಡಿ ಗಿಡಿ ಎಲ್ಲ ಹಾಕೊಂಡು ಈಗ ಅಲ್ಲಿ ನೋಡ್ತಾ ಇದ್ದೀರಾ, ಅಡುಗೆ ಎಲ್ಲ ಮಾಡ್ತಾ ಇದ್ದೀರಿ.
ಹಾಂ ಹಾಂ ಮಾಡ್ತೀವಿ
ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ತಾಯಿ ಸೇವೆ ಮಾಡ್ಕೊಂಡು ಹೋಯ್ತೀವಿ ಸರ್.
ಆ, ನಿಮ್ಮ ಹಾ ಒಂಥರ ಹೇಳ್ಬೇಕು ಅಂತಂದ್ರೆ ಒಂಥರ ವರ್ಷಕ್ಕೊಂದ್ಸರಿ ಜಾಲಿಯಾಗಿ,
ಖುಷಿ
ಹಾಂ ಸರ್, ಅದೇ ಕಾಯ್ತಾ ಇರ್ತೀವಿ ಸರ್.
ಕಾಯ್ತಾ ಇರ್ತೀವಿ ಸರ್, ಯಾವಾಗ ಬರ್ತದೆ ಭಕ್ತಿಯಿಂದ ಬಂದು
ಹಾ ಅಲ್ಲಲ್ಲ ಜಾಲಿಯಾಗಿ ಭಕ್ತಿಯಿಂದ ಒಂದು ದೇವ್ರು ಮಾಡ್ಕೊಂಡು ಒಂಥರ ಜಾಲಿಯಾಗಿ ಒಂಥರ ಇದನ್ ಮಾಡ್ಕೊಂಡು ರೈತರ ಜೊತೆ
ಹಾಂ ಸರಿ ಸರ್.
ಖುಷಿಯಾಗಿ ಹೋಗ್
ಖುಷಿಯಾಗಿ. ಆದ್ರ ಹಾ ಹಾ
ಒಟ್ಟಲ್ಲಿ ನಮ್ಗೆ ಯಾವ ಬರ್ತದೆ ನಾವು ಕಾಯ್ತಾ ಇರ್ತೀವಿ ಸರ್. ಇದು ಮುಂದಾಗೆ ಒಂದು ಹದಿನೈದು ಸಾವಿರ ತಿಂಗಳು ಮುಂದಾಗೆ ಬಂದು
ಕಾಯ್ತಾರೆ.
ಹಾ
ಜಾಗ ರೆಡಿ ಮಾಡಿ ಗುಂಡ್ ಮಾಡಿ ಸಾಮಿಯಾನ ಹಾಕಿ
ಜಾಗ ಮಾಡಿ ರೆಡಿ ಮಾಡಿ.
ಹಾ
ಆಮೇಲೆ ಸರ್ ಇನ್ನೂ ಒಂದು,
ಆಮೇಲೆ ಬಂದು ಬಂದು
ಹಾ ಹಾ ಹ್ಮ್
ಈ ತಾಯಿ ತಾವು ಇಲ್ಲಿ ಗ್ರಾಮಸ್ಥರು ಯಾರ್ಲ ಅವನು ಅಂತ ಒಂದಿನನೂ ಮಾತಾಡಿಲ್ಲ ಸರ್.
ಹ್ಮ್
ಹಾ, ಅದೊಂದು ನೀವೆಲ್ಲಾರ ಕಡಾಕಳಿ
ಎಲ್ಲಾರ ಕಡಾಕ ಸ್ಥಳ ಎಲ್ಲಾರ ಕಡೆ
ಹಾ
ನೀವೇನಾರ ಸರ್ ಅಷ್ಟು ಗಲೀಜು ಮಾಡಿದ್ರು ಅವ್ರು ಯಾಕಪ್ಪ ಏನ್ ಮಾಡಿದಿರಿ ಅಂತ ಒಂದು ಮಾತಾಡ ಸರ್.
ಅಂದ್ರೆ ಈಗ ಒಂಥರ
ಈ ಗ್ರಾಮದವ್ರಿಗೆ ಕೈ ಮುಗಿಬೇಕು ಸರ್.
ಓಕೆ, ಯಾವುದೇ ರೀತಿ ಸುಂಕನೂ ಅವ್ರು ತಗೊಳ್ಳೋದಿಲ್ಲ.
ಆ ಒಂದ್ ಜೊತೆಗೆ ತಗಂತಾರೆ ಸರ್, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗಂತಾರೆ ಸರ್.
ಇಲ್ಲ ಸರ್, ನಮ್ಮ ಇಪ್ಪತ್ತು ಸರ್ ಸರ್
ಇನ್ನೂ ಬಂದಿಲ್ಲ ರೌಂಡ್ಸ್,
ಬಂದಿಲ್ಲ
ಹಾ
ಬಂದು ವರ್ಷ ವರ್ಷ ತಗಂತಾರೆ ಸರ್.
ವರ್ಷ ಸರ್.
ಓಕೆ, ಅಂದ್ರೆ ಕ್ಲೀನ್ ಮಾಡಕ್ಕೆ ಅದಕ್ಕೆ ಇದಕ್ಕೆ
ಹಾಂ
ಹೌದು ಸರ್, ಏನ್ ಹೆಚ್ಚಿಗೆ ತಗೊಳ್ಳಲ್ಲ ಸರ್, ಐವತ್ತರೊಳಗೆ ಇಪ್ಪತ್ತು ಅಷ್ಟೇ.
ಒಂದು ಒಂದು ಇಪ್ಪತ್ತು ರೂಪಾಯಿ ಏನೋ ಏನು ಅದೇನು ಇದಾಗಲ್ಲ ಸರ್.
ಹಾಂ, ಇಪ್ಪತ್ತು ಮೂವತ್ತು
ಈಗ ಇದಕ್ಕೆ ಏನೆಲ್ಲ ಆಗಿದೆ ಸರ್ ಇದು?
ಸರ್.
ಇದು ಆಲೆ ಹೊಸಬಾಯಿಯಾಗಿ
ಸರ್ ಸರ್ ಅಲ್ಲುಟ್ಟಿದೆ
ಹಾ ಹಾ
ಅಲ್ಲಿ ಹುಟ್ಟಿ ಆಲೆ ಆರು ಏಳು ವರ್ಷ ಆಗಿದೆ ಸರ್ ಇದು.
ಆರೇಳು ವರ್ಷ ಆಗಿದೆ.
ಹಾ,
ಇದು ಇದು ಏನಪ್ಪಾ Cross breed,
ಹಳ್ಳಿಕ್ಕಿಂತ. ಹಾಂ
cross breed.
Cross breed. ಇದು ಬಂದ್ಬಿಟ್ಟು ಕಬ್ಬಿನ ಗಾಡಿ ಅದಕ್ಕೆ ಇದಕ್ಕೆ ಅಂತ ಅಂದ್ಬಿಟ್ಟು ಒಂದ್ ಸ್ವಲ್ಪ
ಹಾ, ಕಬ್ಬಿನ ಗಾಡಿ ಅಂತ
ಹಾಂ, ಎಲ್ಲ ಎಲ್ಲ ಹೊಡಿತೀವಿ.
ಒಟ್ಟಿನಲ್ಲಿ ಗದ್ದೆ ಕೆಲಸಕ್ಕೆ ಒಂದ್ ಸ್ವಲ್ಪ ಚೆನ್ನಾಗಿ ಇದಾಗತ್ತೆ.
ಗದ್ದೆ ಕೆಲಸಕ್ಕೆ ಆರಂಭ ಕಬ್ಬು
ಆರಂಭ ಕಬ್ಬು ಮರಳು ಗೊಬ್ಬರ ಎಲ್ಲ ಹೊಡಿತೀವಿ
ಹ್ಮ್
ಗೊಬ್ಬರ ಎಲ್ಲ ಹೊಡಿತೀವಿ ಸರ್.
ಈಗ ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್.
ಇವು
ಒಂದು ಮೂವತ್ತು
ಒಂದು ಮೂವತ್ತು ಫೈನಲ್ ಅಂದ್ರೆ?
ಒಂದು ಜೊತೆಗೆ
ಹ್ಮ್ ಅದೇ ಜೊತೆಗೇನೆ. ಏ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಸಾರ್ ನಾವಿಲ್ಲಿ ಕೊಡಕ್ಕೆ ಬಂದಿಲ್ಲ, ಸೋಕಿಗೆ ಅಂತ ಬಂದಿಲ್ಲ.
ಫೈನಲ್? ಹಾ, ಫೈನಲ್ ಸರ್ ಈಗ ನಮ್ಗಾಗಿರೋದು ಇದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.
ಹಾ, ಒಂದು ಐದು ಸಾವಿರ ಇದು ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಹಾ, ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಹೌದು ಸರ್.
ಓಕೆ, ಇದೆಲ್ಲ ನಿಮ್ಮ ನಿಮ್ಮವೇನಾ?
ಹಾ, ಇವು ಬೆಲೆ ಬೆಲೆ ಬೇರೆ ಜಾಸ್ತಿ ಬೇರೆ ಬೇರೆ
ಹಾಂ ಸರ್.
ಆಯ್ ಗೊತ್ತಾಯ್ತು ಗೊತ್ತಾಯ್ತು ಸರ್.
ಚೇಂಜ್ ಇದೆ ಸರ್.
ಇದು ಏನೆಲ್ಲಾಗಿದೆ ಸರ್ ಇದು?
ಸರ್ ಇವು ಒಂದು
ಇದು ಅಲ್ಲುಟ್ಟಿ ಒಂದು ಆರು ವರ್ಷ ಆಗಿದೆ ಸರ್.
ಅಲ್ಲುಟ್ಟಿ ಆರು ವರ್ಷ ಆಗಿದೆ.
ಆರು ವರ್ಷ ಆಗಿದೆ.
ನಾವು ಅಂತ ಹೇಳ
ನಾವು ಎಮ್ ಸಿ ಹೇಳಿನ ಇವ್ರದ್ದು.
ಹಾ ಹೌದಾ, ಇದು ಇವ್ರದೇನಾ?
ಹಾಂ
ಹಾಂ
ಓಕೆ ಫೈನ್. ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್? ಇದಕ್ಕೆ ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಸರ್ ಈಗ ಒಂದು ಇಪ್ಪತ್ತೈದು ಅಯ್ಯೋ
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ನಾವು ಸರ್ ಒಂದು ಇಪ್ಪತ್ತವರೆಗೂ
ಒಂದು ಇಪ್ಪತ್ತಾದ್ರ ತನಕ ಅಲ್ಲಿ ತನಕ ಬಿಡ್ತೀರಾ? ಓಕೆ, ಇದು
ಸರ್ ಒಂದು ನಲ್ವತ್ತೈದು ಸರ್ ಇವು.
ಹಾಂ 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 ಇರಲಿ, ಸ್ವಲ್ಪ ದೂರ ಇರಲಿ ಸರ್.
ನೀವು ಮೈಕ್ ಅವ್ರಿಗೆ ಕೊಟ್ಬಿಡಿ, ಅವರು ಮಾತಾಡೋದಿರ ಇಲ್ಲ ನೀವು ಅವ್ರ ಪಕ್ಕಕ್ಕೆ ಹೋಗಿ.
ಇಲ್ಲ, ನಾವು ಹೋಗ್ತೀನಿ ಸರ್.
ಏಯ್ ಸರ್ ಒಂದು ನಲ್ವತ್ತೈದು.
ಒಂದು ನಲವತ್ತೈದಾ?
ಒಂದು ನಲವತ್ತೈದು ಸರ್ ಇದ್ರ ಬೆಲೆ.
ಒಂದು ನಲವತ್ತೈದು.
ದೂರ
ಏನೆಲ್ಲಾಗಿದೆ ಸರ್ ಇದು?
ಇದು ಹೊಸ, ಇದು ಅಲ್ಲೂಟಿ.
ದುಡಿದವ.
ಹೊಸಬಾಯಿ ಅಂತಾರಲ್ಲ ಅದ
ಹಾಂ, ಹೊಸಬಾಯಿ ಸರ್. ಹಾಂ ಹಾಂ ಇರಲಿ.
ಏಯ್ ಹಾಂ
ಸ್ವಲ್ಪ ರಾಂಗ್ ಆಗ್ಬಿಟ್ಟೈತೆ.
ಹಾಂ,
ಜಾಗಂತ ಏಯ್
ಓಕೆ ಓಕೆ, ಇದು ಫೈನಲ್ ಅಂದ್ರೆ ಹೆಚ್ಚು ಕಮ್ಮಿ ಕೂತ್ಕೊಂಡು ಮಾತಾಡಿದ್ರೆ ಕೊಡ್ತೀರಾ?
ಹೊಸಬಾಯಿ ಇದೆ ಸರ್.
ಹಾಂ ಕೊಡ್ರಿ ಸರ್ ಇವು ಒಂದು ನಲ್ವತ್ತು
ಒಂದು ನಲ್ವತ್ತು ಒಂದು.
ಒಟ್ಟಲ್ಲಿ ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡಿದೆ.
ಹಾಂ ಸರ್ ಕಬ್ಬನ್ ಗಾಡಿ
ಕೆಲಸ ಕಬ್ಬಿನ ಗಾಡಿ,
ಹ್ಮ್ ಹ್ಮ್
ಉಳುಮೆ ಮರಳು
ಗೊಬ್ಬರದ ಗಾಡಿ
ಹ್ಮ್ ಮರಳೆಲ್ಲ ಹೊಡೆದಿದ್ದೀರಾ?
ಎಲ್ಲ ಗೊಬ್ಬರ ಎಲ್ಲ ಹೊಡಿ ಸರ್.
ಒಳ್ಳೆ.
ಓಕೆ, ಇದಕ್ಕೆ ಏನೆಲ್ಲ ಆಗೈತೆ ಸರ್ ಇದಕ್ಕೆ?
ಸರ್ ಇವು ಅಲ್ಲಿ ದುಡ್ಡಿದೆ ಸರ್ ಇವು.
ಇದು ಅಲ್ಲುಟ್ಟಿ ಒಂದ ಇವು ಒಂದು ಆರು ವರ್ಷ ಆಗಿದೆ ಸರ್.
ಆರು ವರ್ಷ ಆಗಿದೆಯಾ?
ಹಾ
ಹಾಂ ಇವು ಒಂದು ಲಕ್ಷ ಹತ್ತು ಸಾವಿರ ಸರ್ ಇವು.
ಒಂದು ಲಕ್ಷದ ಹತ್ತು ಸಾವಿರನಾ?
ಹಾ
ಎಲ್ಲ ನಿಮ್ಮ ಹತ್ರ ಇರೋದೆಲ್ಲ ಗೇಮ್ ಎತ್ಗಳು.
ಎಲ್ಲ ಗೇಮೇ ಸರ್.
ಹಾಂ ಸರ್
ಓಕೆ, ಇದು ಕೊನೆದು.
ಹಾಂ ಕೊಯ ಸರ್
ಹಾಂ, ಇದಕ್ಕೇನೆಲ್ಲ ಆಗೈತೆ ಸರ್?
ಇದು ಇದು ಕಡೆ ಬಿದ್ದಿ ಈಗ ಆರು ಆರು ತಿಂಗಳು ವರ್ಷ ಆಗಿದೆ ಸರ್.
ಸರ್ ಈ ಕಡೆ ಬಿದ್ದರೆ
ಆರು ತಿಂಗಳು ವರ್ಷ ಆಗಿದೆ.
ಹಾ,
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇವು ಒಂದು ಮೂವತ್ತು ಹೇಳ್ತಾ ಇದೀವಿ.
ಇದು ಒಂದು ಮೂವತ್ತು ಹೇಳ್ತಾ ಇದಾರೆ ಸರ್ ಇವರು.
ಒಂದು ಮೂವತ್ತು ಹೇಳ್ತಾ ಇದ್ದೀರಾ?
ಹಾ,
ಹಾಂ ಒಂದು ಮೂವತ್ತು ಕೊನೆ ಸರ್
ಫೈನಲ್ಲು?
ಫೈನಲ್ ಒಂದೂವರೆ ಆದ್ರೆ ಒಂದು ನಲ್ವತ್ತು.
ಒಂದು ಒಂದು ನಲ್ವತ್ತು ಬರ್ಬೋದು
ಹಾಂ,
ಹಾ,
ಸರ್.
ಒಂದು ನಲವತ್ತು.
ಇವಾಗ ಗೊತ್ತಾ ಕೊಟ್ಬಿಟ್ಟಿದ್ದೀರಿ ಪುನಃ ಅವ್ರು ಹಿಡ್ಕೊಂಡಿದ್ದಾರೆ.
ಹಾಂ,
ಎರಡನೇ ಮೈ ಇಟ್ಕೊಂಡ್ ಬಂದಿರಿ ಸರ್ ಇದು.
ಅಂದರೆ ಈಗ ನೀವು ಕೊಟ್ಬಿಟ್ಟು ಪುನಃ
ಹಾಂ ಕೆಲ್ಸಕ್ಕೆ ಹಾಂ
ಹಾ, ಇಟ್ಕೊಂಡ್ ಬಂದಿರಿ ಸರ್, ಚೆನ್ನಾಗಿರೋದಕ್ಕೆ,
ಪುನಃ ನೀವು ಹಿಡ್ಕೊಂಡು ಬಂದಿರೋದು,
ಹಾಂ ಕೆಲ್ಸಕ್ಕೆ ನೋಡ್ರಿ.
ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ.
ಕೆಲಸ ಮಾಡುತ್ತೆ ಅಂತ ಅಂದ್ಬಿಟ್ಟು.
ಹಾಂ
ಹಾ
ಈಗ ಬನ್ನಿ, ಈಗ ನೀವೆಲ್ಲ ಈಗ ಹಿಂಗೆಲ್ಲ ಗಾಡಿ ಎಲ್ಲ ಹಾಕೊಂಡು ಬಂದಿದ್ದೀರಲ್ಲ, ಈಗ ಯೂಶಲಿ ನೀವು ಏನೇನು ತಗೊಂಡ್ ಬರ್ತೀರಾ ಸರ್ ಗಾಡಿಯಲ್ಲೇ ಬರ್ಬೇಕಾದ್ರೆ?
ಹಾ
ಹುಲ್ಲು ಹೊಸ
ಸರ್, ನೆಲ್ಲುಲ್ ತರ್ತೀವಿ,
ಹಾ
ತಿಂಡಿ
ನೆಲ್ಲುಲ್ಲು, ಆಮೇಲೆ ತಾರ್ಪಾಲ್ ತರ್ತೀವಿ, ದನಿನ್ ತಿಂಡಿ,
ಹಾ
ತಿಂಡಿ
ಬಕ್ಕಿಟು ಎಲ್ಲ
ಹಾ
ಬಕೆಟು ದನಿಗಳು ಸಲಕರಣೆ ನಮಗೆ ಫುಡ್ಗಳು
ತಂದು ನಮ್ಗೆ ಏನ್ ಸೌಲಭ್ಯ ಬೇಕು ಸರ್, ನಮ್ಗೆ ಏನ್ ಬೇಕು ಅಲ್ಲಿಗೆ ಆ
ಹಾ ಹಾ
ಎಲ್ಲ ಸರ್.
ಮನೆಗೆ, ಇಲ್ಲಿ ಇಲ್ಲಿರೋ ಇಲ್ಲಿರೋ ಸ್ಥಳ.
ದನಿಗೆ ಮನೆಗೆ ಏನು ಸಲಕರಣೆ.
ಈಗ ನಡೀರಿ ಹಂಗೆ. ಈಗ ನೀವೆಲ್ಲ ಇಲ್ಲೇ ನಾ ಮಲ್ಕೊ ಮಲ್ಕೊಳ್ಳೋದ
ಹಾಂ ಸರ್
ಹಾ, ಇಲ್ಲೇ ಮನಿಕೊಳ್ಳೋ ಸರ್, ಇಲ್ಲಿ ಅಲ್ಲಿ ಎಲ್ಲ ಮಲ್ಕ್ತೀವಿ.
ಇಲ್ಲಿ ಮಲ್ಕೋತೀರಲ್ವಾ?
ಹಾ ಹೇಳಿ ಸರ್.
ಈಗ ನನಗೆ ಒಂದು ಕ್ವಶನ್ನು ನಿಂಗೆ ಕೇಳ್ತೀನಿ ಅಂತಲ್ಲ, ಯಾಕಂದ್ರೆ ರೈತರ ಕಷ್ಟ ನಮ್ಗೆ ಗೊತ್ತಿರೋದಿಲ್ಲ.
ಹಾ ಹೇಳಿ ಹೇಳಿ
ಈಗ ಹಿಂಗೆಲ್ಲ ಮಲಗಿರ್ತೀರ, ಹಾವು ಪಾವು ಚೇಳು ಗೀಳು ಅಂತ ಅಂದ್ಬಿಟ್ಟು ಒಂದ್ ಸ್ವಲ್ಪ ಒಂದು ಭಯ ಅನ್ನೋದು ನಮ್
ಓಕೆ.
ಹೇಳಿ. ಭಯ ಇದೆ ಸರ್, ಎಲ್ಲರಿಗೂ ಭಯ ಇದೆ.
ನಮಗಿರ್ತದೆ. ನಿಮ್ಗೆ ಆ ಥರದ್ದೆಲ್ಲ ಭಯ ಎಲ್ಲ ಬಿಟ್ಬಿಟ್ಟು ಒಂದು ದೇವರು ನಂಬಿಕೆ ಮೇಲೆ
ಆ ತರದ್ದು ನಂಬಿಕೆ ಮೇಲೆ ಮಲಿಕೊಳ್ಳೋ ಸರ್.
ಆ ಅಮ್ಮ ಮೇಲೆ ಅವ್ರ ಮೇಲೆ ಭಾರ ನೋಡಿ ಸರ್, ನಾವು ಎಲ್ಲಿ ಬೇಕಾದ್ರೂ ತಿರುಗಿದ್ದೀವಿ.
ಆ ತಾಯಿ
ಅಲ್ಲೇ ಆ ತಾಯಿ ನಂಬಿಕೆ ಮೇಲೆ ಬಂದು ಇಲ್ಲಿ ಮನ್ಗಿದೀವಿ,
ಹಾ
ಈಗ
ಯಾರಿಗೂ ಏನು ಅನಿವಾರ್ಯ ಆಗಿಲ್ಲ ಸರ್.
ಹಾ
ಆಗಿಲ್ಲ, ಆ ತಾಯಿ ಮೇಲೆ ಭಾರ ಹಾಕಿ ಸುಮ್ಮನೆ ಸರ್.
ಹೌದಾ?
ಹಾಂ
ಈಗ ನೀವು ಎಷ್ಟು ಜನ ಬಂದಿದ್ದೀರಾ ಸರ್ ನೀವು?
ಸರ್, ನಮ್ಮದು ನೀರು ಗಾಡಿ ಅಂದ್ರೆ ಒಂದು ಬರ.
ಈಗ ನಾವು ಇಲ್ಲಿರೋದೇ ಹದಿನೈದು ಜನ ಇದೀವಿ ಸರ್.
ಹಾಂ, ನಿಮ್ಮ ಹುಡುಗರೆಲ್ಲ ಬಂದಿರ್ತಾರಾ?
ಹಾ, ಹುಡುಗರೆಲ್ಲ
ಹಾಂ, ಎಲ್ಲ ಮಕ್ಕಳು ಮರಿ ಇದಾವೆ.
ಈಗ ನಿಮ್ಮ ಹುಡುಗರು.
ಎಲ್ಲ ಆಮೇಲೆ ನಾಳೆ ಊಟ ಇಟ್ಕೊಂಡಿದ್ವಿ, ನಾಳೆ ಹೆಂಗಸರು ಮಕ್ಕಳೆಲ್ಲ ಬರ್ತಾರೆ.
ಹಾಂ ಹಾಂ ಅಂದ್ರೆ ಈಗ ಲೆಕ್ಕದಲ್ಲಿ ಹೇಳ್ಬೇಕು ಅಂತಂದ್ರೆ ಈಗ ಮನೇಲಿ ಹೆಂಗಸ್ರುಗಳು ನೋಡ್ಕೊತಾ ಇರ್ತಾರೆ ಮನೆದ್ನ.
ಹಾಂ ಹೌದು ಹೌದು, ನಾವು
ಮನೇಲಿ ಮನೇಲಿ ನೋಡ್ಕೊತಾರೆ,
ಇನ್ನು ಹುಡುಗರು ಪಡುಗರೆಲ್ಲ ಬಂದ್ಬಿಟ್ಟು ನಿಮ್ ಜೊತೆ ತಕ ಬಂದ್ಬಿಟ್ಟಿರ್ತಾರೆ.
ಹಾಂ ನಾಳೆ ಬರೋರು ಬರ್ತಾರೆ,
ಬಂದ್ಬಿಡ್ತಾರೆ. ಅವೇ ಆಸೆಯಿಂದ ಓಡ್ ಬರ್ತಾರೆ ಸರ್. ಜಾತ್ರೆ ಯಾವಾಗ ಅಪ್ಪ, ಯಾವ ಜಾತ್ರೆ ಯಾವಾಗ ಅಪ್ಪ ಅಂತಾರೆ.
ಹಾ, ಅದ್ ಬಿಟ್ರೆ ಅಡಿಗೆ ಎಲ್ಲ ನೀವ್ ನೀವೇ ಮಾಡ್ಕೋತೀರಾ?
ನಾವೇನು ಬರೋ ನಾಳೆ ಬರ್ತಾರೆ ಊಟಕ್ಕೆ. ಹಾಂ, ನಾಷ್ಟ ಮಾಡ್ಕೊಂಡು ಹೋಟ್ಲು ಬರ್ತೀವಿ, ಹೋಟ್ಲು
ನಾವೇ ಮಾಡ್ತೀವಿ ಸರ್. ಆಮೇಲೆ ಇಲ್ಲಿ ಹೋಟ್ಲಲ್ಲಿ ದುಡ್ಡು ಕೊಡಕ್ಕಾಗಲ್ಲ ಸರ್, ದುಬಾರಿ ದುಬಾರಿ ತಾವಿಂದ.
ಹಾ ಹಾ ಈಗ
ಇಲ್ಲ
ಅದಕ್ಕೆ ಮಗ ಅದು ಸಣ್ಣ ಮಾಡು ಪುಟ, ಸಣ್ಣ ಮಾಡ್ಬಿಡ್ರಿ ಅವ.
ಈಗ ನೀವು ಈಗೆಲ್ಲ ಈಗ ನೀವೇ ಅಡಿಗೆ ಎಲ್ಲ ಮಾಡ್ಕೋತೀರಾ?
ನಾವು ಮಾಡ
ನಾವೇ ಮಾಡ್ಕೊತೀವಿ ಸರ್.
ಒಂಥರ ಅದೊಂಥರ ಖುಷಿ ಅಂತಾನೆ.
ಹೌದು, ಖುಷಿ ಸರ್.
ಖುಷಿ ನಮ್ಗೆ ಇಲ್ಲಿ ಬಂದು ಮಾಡಬೇಕು.
ಹಾ ಹಾ
ನಾವು ಹೋಟ್ಲಿಗೆ ಅಂತ ಹೋಗಲ್ಲ, ಇಲ್ಲೇ ಕಾಫಿ ಟೀ ಕುಡ್ಕೋತೀವಿ.
ಟೀ ಕಾಫಿ ಕುಡ್ಕೋತೀವಿ ಅಷ್ಟೇ ಸರ್.
ಹಾ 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 ಓಕೆ.
ಅಷ್ಟ ಬಿಟ್ಟರೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಆಮೇಲೆ ದೇವಸ್ಥಾನ ಕೊಡ್ತಾರೆ ಮಧ್ಯಾಹ್ನ ಟೈಮು.
ಅಲ್ಲೂ ಕೊಡ್ತಾರೆ ಸರ್.
ನಮ್ಮ ಸಾಯಂಕಾಲ ಇಲ್ಲೇ
ನಾವು ಈಗ ಅಲ್ಲಿ ಇಲ್ಲಿ ದನಿಂತ ಇರ್ತೀವಲ್ವಾ, ಅಲ್ಲಿ
ಹಾ
ಇಲ್ಲೇ ಮಾಡ್ಕೊಂಡು ಇಲ್ಲೇ ಮಾಡ್ಕೊಂಡು
ಟೈಮಿಂಗ್ಸ್ ಕೊಡೋದು. ನಾವು ಇಲ್ಲೇ ಮಾಡ್ಕೊಂಡು ನಾವು ನಾಲ್ಕು
ಈಗ
ಇಲ್ಲೇ
ಜನಕ್ಕೆ ಇಕ್ಬಿಟ್ಟು ಹೋಗ್ತೀವಿ ಸರ್.
ಹಾ ಇಲ್ಲ, ನಾನು ನೋಡಿದೆ, ನಾನು ಒಂದಷ್ಟು ಗೊಂತಲ್ಲಿ ಊಟ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಎಲ್ರು ನಮ್ಮನ್ನು ಕರೀತಾರೆ. ನಮ್ಗೇನ್ ಗೊತ್ತಣ್ಣ?
ಇರಿ ಸರ್, ಈಗ ನೀವು ಈಗ ಊಟ ಮಾಡ್ಬೇಕು, ಇಲ್ಲಿ ಮಾಡ್ತಾ ಇದ್ದಾರೆ ಈಗ.
ಆಯ್ತು ಆಯ್ತು, ಮಾಡೋಣ ಮಾಡೋಣ. ಅಲ್ಲ, ನಾನು ಹೇಳ್ತಾ ಇರೋದು ಏನಂತಂದ್ರೆ, ಈಗ ನೋಡಿ ಸರ್, ಈಗ ಜಾತ್ರೆ ಮಾಡ್ಬೇಕು ಅಂತಂದ್ರೆ ಬರೀ ದುಡ್ಡು ನೋಡ್ಕೊಂಡು ಬರೋದಿಲ್ಲ.
ಆ ಒಲೆ ಕೆಡ್ಸ್ಬಿಡು ಅಂದ್ಬಿಟ್ಟು. ಇಲ್ಲ ಇಲ್ಲ, ದುಡ್ಡುಗೇನು ಬೆಲೆ ಕೊಟ್ಟು ಬಂದಿಲ್ಲ ಸರ್ ನಾವು ಆ ಥರ.
ಆ ದುಡ್ಡಿಗೆ ಅಂತಲ್ಲ, ಈಗ ನಾನು ಒಂದಷ್ಟು ಜನ ರೈತರನ್ನ ನಾನು ಮಾತಾಡ್ಸ್ತಾ ಈಗ, ಯಾಕಂದ್ರೆ ನಾವು ಓದಿರ್ಬೋದು ಇಲ್ಲ ಅಂತಲ್ಲ, ಆ, ನಾವು ಓದಿದ್ರು ನಮ್ಮ ಮೂಲ ಬಂದ್ಬಿಟ್ಟು ನಾವು ರೈತರ ಮಕ್ಕಳೇ
ಮೆತ್ತಿ ಮೆತ್ತಿ. ಹೌದು
ಹಾಂ ಸರ್, ಗೊತ್ತಾಗಲ್ಲ.
ಅಲ್ವಾ? ರೈತರ ಮಕ್ಕಳಾಗಿರೋದ್ರಿಂದ ರೈತರ ಕೆಲ್ಸಕ್ಕೆ ಅಂತ ಅಂದ್ಬಿಟ್ಟು ನಾವು ಬಂದಿರ್ತೀವಿ. ಬಂದಾಗ ಈಗ ನನಗೆ ನಾನು ಇದುವರೆಗೂ ಒಂದ್ಸರಿನೂ ಎಲ್ಲೂ ನಾನು ನೈಟ್ ನಾನು ಸ್ಟೇ ಆಗಿಲ್ಲ. ಹಂಗಾಗಿ ನಾನು ಕೇಳಿದ್ದು, ಯಾಕಂದ್ರೆ ನೋಡ್ತಾ ಇರೋರ್ಗು ಒಬ್ಬೊಬ್ರು ಸಿಟಿಯವರು ನೋಡ್ತಾ ಇರ್ತಾರೆ, ಹಳ್ಳಿಯವ್ರ ಲೈಫ್ ಹೆಂಗಿರ್ತದೆ
ಹೌದು ಸರ್, ಹೌದು
ಹಾಂ,
ಅಂತ ಅಂದ್ಬಿಟ್ಟು.
ಹೌದು ಸರ್,
ಅವರು ಅರ್ಥ ಆಗ್ತದೆ.
ಆಮೇಲೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಣ್ಣ ಪುಟ್ಟದಕ್ಕೆಲ್ಲ ಎದುರ್ಕೋತಾ ಇರ್ತಾರೆ ಈ ಮನೇಲಿ.
ಹೌದು. ಅಯ್ಯೋ ಈ ತರ ಧೂಳು, ಈ ತರ ಇದು ಹಾವು ಒಲ್ಲಿ
ಹಾ
ಹಾಂ, ನಾವು ಸಹ
ಎಲ್ಲ ಅಂತ ಹೇಳ್ತಾರೆ.
ಹಾ ಯಾಕಂದ್ರೆ
ಭಯ ಪಡಲ್ಲ,
ನಾವೇನ್ ಭಯ ಪಡಲ್ಲ ಸರ್ ಅದು.
ಯಾಕಂದ್ರೆ ನಾವು ಹೇಳ್ಬೇಕು ಅದನ್ನ, ಈಗ ಇರೋದನ್ನ.
ನಾವು ಭಯ ಪಡಲ್ಲ ಸರ್, ಭಯ ಪಡಲ್ಲ.
ಹಾ ಯಾಕಂದ್ರೆ ಈಗ ಹಾ ಅಲ್ಲ, ಈಗ ಎಲ್ಲೂ ನಾವು ಆತರ ಇನ್ಸಿಡೆಂಟ್ ನಾವು ಕೇಳಲಿಲ್ಲ.
ಈ ತಾಯಿ ಸ್ಥಳೀಯ ಬಂದ್ಮೇಲೆ ಎಲ್ಲಾರು ಬೇಕು ಎಲ್ಲ ಸುಮ್ಮನೆ
ಇನ್ನೂ ಇಲ್ಲ ಸರ್, ಆ ತರ ಏನ್ ತೊಂದರೆ ಆಗಿಲ್ಲ ಸರ್ ಇಲ್ಲಿವರೆಗೂ.
ಯಾಕಂದ್ರೆ ರೈತರಿಗೆ ಹಿಂಗಾಯ್ತು ಹಂಗಾಯ್ತು. ಯಾಕಂದ್ರೆ ಯಾಕಂದ್ರೆ ನಾವು ಜಾತ್ರೆ ಮಾಡೋದೆಲ್ಲ ಏನು ಅಂತಂದ್ರೆ ಯಾವ್ದೊಂದು ದೈವ
ಒಂಥರ ಸೌಲಭ್ಯ
ಆಮೇಲೆ ಸರ್ ಇನ್ನೊಂದು ಇಲ್ಲಿ ಸೌಲಭ್ಯ, ಒಂದು ದನಿನ್ ಡಾಕ್ಟ್ರಿ ಅಲ್ಲಿ,
ಸನ್ನಿ ಸನ್ನಿಧಿಲಿ. ಹಾ ಹಾ
ಎಲ್ಲ ಅವ್ರು ಮಡಗಿದಾರೆ ಅನ್ಕೊಳ್ಳಿ
ಒಂದು ನೀರಿನ ಸೌಲಭ್ಯ ಅಲ್ಲಿ
ಹಾ
ಮಾಡ್ತಾರೆ.
ತುಂಬಾ ಚೆನ್ನಾಗಿ ಅನುಕೂಲ ಇದೆ ಸರ್, ತುಂಬಾ ಅನುಕೂಲ ಇದೆ.
ತುಂಬಾ ಚೆನ್ನಾಗಿ ಅನುಕೂಲ ಇದೆ. ಈಗ ನೀವು ಈಗ ಈಗ ಗಾಡಿ ಇಷ್ಟೆಲ್ಲ ಗಾಡಿ ಈಗ
ಹಾಂ
ಹಾ,
ನಿಮ್ಮೂರಿಂದ ಎಷ್ಟು ಕಿಲೋಮೀಟರ್ ಆಗ್ಬೋದು ಸರ್ ಇಲ್ಲಿಗೆ?
ಸರ್, ಇಪ್ಪತ್ತೈದು
ಇಪ್ಪತ್ತೈ ಇಪ್ಪತ್ತೈದು ಕಿಲೋಮೀಟರ್ ಮೂವತ್ತಾಯ್ತು ಸರ್.
ಇಪ್ಪತ್ತ ಐದು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಆಯ್ತದೆ.
ಹಾ
ಆ ಅದನ್ನ ಇದು ಮಾಡ್ಕೊಂಡು ಬರ್ತೀರಾ?
ಹಾ,
ಈಗ ಎಲ್ಲ ನಡ್ಕೊಂಡು ಈಗ ಗಾಡಿ
ಗಾಡಿ ಎಲ್ಲ ಗಾಡಿ ಸರ್, ಸ್ಕೂಟ್ರು
ಎಲ್ಲ ಗಾಡಿಲೇ,
ಗಾಡಿ ಎಲ್ಲ ಇದು ಮಾಡಿ
ಬೈಕು.
ಸ್ಕೂಟರ್ ಬೈಕಲ್ಲಿ ಬರ್ತಾರೆ ಸರ್.
ಸ್ಕೂ ಮಿಕ್ತವ್ರೆಲ್ಲ ಸ್ಕೂಟರ್ ಬೈಕಲ್ಲಿ ಬರ್ತಾರೆ,
ಹಾ
ಹಾಂ, ನಾವು ಗಾಡಿ ನಾವು ನಿನ್ನೆ ಬರೋ ಸರ್
ನೀವು ಗಾಡಿ ಹೊಡ್ಕೊಂಡು ಬಂದ್ಬಿಡ್ತೀರಾ?
ಹಾ
ಗಾಡಿ ಹೊಡ್ಕೊಂಡು.
ನಿನ್ನೆ ಬಂದ್ಬಿಟ್ರಿ, ಹುಲ್ಲೆಲ್ಲ ಇಲ್ಲೇ ತಂದ್ಬಿಡ್ತೀರಾ?
ಹಾ,
ಹಾಂ, ಬರುವಾಗಲೇ ಬರುವಾಗ.
ಬರುವಾಗಲೇ ತಂದ್ಬಿಡ್ತೀರಾ. ಅದು ಬಿಟ್ರೆ ಪಾತ್ರೆ ಪಗಡೆ ನಮ್ಗೆ ಏನೇನು ಬೇಕೋ
ಎಲ್ಲ ಬರೋ ಊರಲ್ಲಿ ಊರು
ಎಲ್ಲ ಊರಲ್ಲೇ ತಗೊಂಡ್ಬಿಡ್ತೀವಿ ಸರ್.
ಎಲ್ಲ ಏನೇನು ಬೇಕೋ ಎಲ್ಲ ತಗೊಂಡ್
ಏನೇನ್ ಬೇಕು
ನಾಳೆ ದಪ್ಪ ದಪ್ಪ ಡಬ್ರಿ ಬೇಕಾದ್ರೆ ಇದು
ಹಾಂ
ದಪ್ಪ ದಬ್ರಿ ಬೇಕಾದ್ರೆ ಬಾಡಿಗೆಗೆ ತಗೊಂತೀವಿ
ನಾಳೆ.
ಬಾಡಿಗೆಗೆ ತಗೋತೀರ. ಈಗ ಸದ್ಯಕ್ಕೆ ಅಡುಗೆ ಮಾಡ್ತಾ ಇದ್ದೀರಾ?
ನಾವು. ಎಷ್ಟು ಬೇಕೋ ಅಷ್ಟು ಮನೆಗೆ, ನಮ್ಮ
ಆ ಇವತ್ತು ನಮ್ಗೆ ಸೌಕರ್ಯ ಎಷ್ಟು ಬೇಕೋ
ಹಾಂ
ಸೌಕರ್ಯ ಇಲ್ಲಿಗೆ.
ಅಷ್ಟಕ್ಕೆ ನಮ್ಗೆ ಆಗುವಂತ ಪದಾರ್ಥಗಳು ಇಟ್ಟಿದ್ದೀವಿ.
ಹ್ಮ್
ನಾಳೆ ಬೇಕಾದ್ರೆ
ಪುಟ ಬಾಯ್ಲಿ ಯಾರು ಫೋನ್ ನೋಡು.
ಈಗ ನಿಮ್ದು ಈಗ ಒಂದು ಐದು ಗಾಡಿ ಬಂದೈತೆ ಇಲ್ಲಿಗೆ.
ಆ ಇಲ್ಲಿಗೆ ಐದು ಗಾಡಿ ಸರ್. ಸ್ವಲ್ಪ ಮಾತಾಡ್ತಾವ್ರೇನೋ ಜನ.
ಈಗ ಐದು ಗಾಡಿಲಿ ಬಂದ್ಬಿಟ್ಟು ಈ ಥರ ಎಲ್ಲ ಮಲಿಕೊಂಡು ಎಲ್ಲ ಏನೇನ್ ಬೇಕೋ ಏನೇನು ವ್ಯವಸ್ಥೆ ಬೇಕೋ ಎಲ್ಲ
ಹಾ ಹೌದು, ಏನೇನ್ ಬೇಕಾದ್ ಮಾಡಿ ಸರ್.
ಆ ಹುಲ್ಲು ತಿಂಡಿ ಏನು ಸವರ್ಣ ಎಲ್ಲ ಮಾಡ್ತಾರೆ ಸರ್.
ಎಲ್ಲ ಇದು ಮಾಡ್ತೀರಾ. ಈಗ ಸದ್ಯಕ್ಕೆ ಅಡುಗೆ ಮಾಡ್ತಾ ಇದ್ದೀರಾ?
ಅಡುಗೆ ಮಾಡ್ತಿದ್ದೆ. ಆ ತಾಯಿ ತೆಗ್ದಾಕ್ರ ಪದ ಮಲ್ಲಿಗೆ ತೆಗ್ದಾಕ್ರ ಸರ್. ಚಿಕನ್ ಮಾಡಿದೀವಿ, ಇವೆಲ್ಲ ತೋರಿಸ್ತೀವಿ ಸರ್.
ಓ
ಈಗ ಚಿಕನ್ ಮಾಡಿದೀವಿ,
ಹಾ
ಚಿಕನು
ಚಿಕನ್ನು ಮಾಡ್ಕೊಂಡು
ಸರ್, ಈಗ ನನಗೆ ಒಂದು ಡೌಟ್ ಬಂತು.
ಹೇಳಿ
ಯಾಕಂದ್ರೆ ನಾನು ಕೇಳಿದೆ, ಅಲ್ಲ ಅಲ್ಲ ನಾನು ಕೇಳಿದ್ದೀನಿ, ಈಗ ಚಿಕನ್ನೇ ಆಗಲಿ ಮಟನ್ನೇ ಆಗಲಿ ಈಗ ಒಂದಷ್ಟು ದೇವ್ರಗಳ ದೇವಸ್ಥಾನ ಸನ್ನಿಧಿಯಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ.
ಹೇಳಿ ಸರ್. ಹಾಂ ಹೌದು.
ಈಗ ಈ- ಹಾ
ಆ ಈ ತಾಯಿಗೆ ಇದೇ ಸುಲ್ತಾ ಇರೋದು ಸರ್.
ಅದೇ ಸರ್, ನಾಳೆ ಸರ್ ಇವತ್ತೇನು ನೀವು ನಾಳೆ ನೋಡ್ಬೇಕು,
ಹಾ
ನಾಳೆ ಬನ್ನಿ, ಇಡೀ ನಾಳೆ ಅದೇ ಮಾಳ.
ಇಡೀ ಮಾಡೋದು ಅದೇ ಬೇಜಾರು. ಇವಾಗ
ಓಕೆ ಓಕೆ,
ಹಾ
ಶನಿವಾರ ಅಂತ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ.
ಹಂಗಾರೆ ನಾನು ಮಿಸ್ ಆಗ್ಬಿಟ್ಟು ಇವತ್ತು ಬಂದ್ಬಿಟ್ಟೆ.
ನಾಳೆ ಸರ್
ಹಾ
ನಾಳೆ ನಾಳೆ ಬರ್ಬೇಕು.
ನೋಡ್ಬೇಕು,
ನಾಳೆ ಬಂದ್ಬಿಟ್ರೆ ಸರ್ ಜನ ನೋಡ್ಬೇಕು ನೀವು.
ಓಕೆ ಓಕೆ, ಈಗ
ಇದೆಯಾ ನಾಳೆ ಹೆವಿ ಜನ, ನಾಳೆನೇ ಹೆವಿ.
ಹಾ
ಚಿಕನ್ ಎಲ್ಲ ಮಾಡ್ತಾ ಇದ್ದೀರಾ.
ಹಾ
ಹಾ ಚಿಕನ್ ಎಲ್ಲ ಮಾಡ್ತಾ ಇದೀವಿ ಸರ್ ನಾವು.
ಈಗ ನಿಮ್ಮ ಯಾರು ಈಗ ನಿಮ್ಮ ರಿಲೇಟಿವ್ಸು ಫ್ರೆಂಡ್ಸು
ಹಾ ಬರ್ತಾರೆ ಸರ್.
ಆ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ತೀವಿ,
ಯಾರು ಬರ್ತಾರೋ ಅವ್ರಿಗೆಲ್ಲ ಚೆನ್ನಾಗಿ ಊಟ
ಹಾ ಒಟ್ಟು
ಹಾ ಇಕ್ತೀವಿ ಸರ್. ಈ
ಮಾಡಿಸಿ ಕಳಿಸ್ತೀರ.
ನಾಳೆ ನಾಳೆ ಜೋರು,
ಅಕ್ಕಪಕ್ಕದವರೆಲ್ಲ ಕರೆದು ಮಾಡಿ ಇಕ್ತೀವಿ ಸರ್.
ಹಾ ಹಾ
ನಾಳೆ ಜೋರ ಮಾಡಿ,
ಈಗ ನಾವು ಸಿಂಪಲ್ ಆಗಿ ನಾವು ಇರೋರಂತೆಗೆ ಮಾಡ್ಕೊಂತೀವಿ.
ಓಕೆ, ಒಳ್ಳೆ ಹಾ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀರಾ.
ಹಾಂ
ನಾಳೆ ಜೋರು.
ಓಕೆ ಸರ್, ಒಳ್ಳೇದಾಗ್ಲಿ.
ಹಾಂ ಆಯ್ತು ಸರ್,
ಹಾಗೆ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀನಿ ಸರ್.
ಹೇಳಿ.
ಒಂಬತ್ತು ಒಂಬತ್ತು ಎಂಟು ನಾಲ್ಕು ಐದು ಟ್ರಿಬಲ್ ನಾಲ್ಕು ಎರಡು ಆರು ಎರಡು.
ಹಾಂ ಓಕೆ ಹಾಂ ಓಕೆ ಓಕೆ ಸರ್, ಒಳ್ಳೇದಾಗಲಿ.
ಹೌದು ಸರ್, ಆಯಿತು, thanks sir.
Thank you.